ಸ್ನೇಹಿತರೆ ನಮಸ್ತೆ, ನೀತಿ ಮೀಡಿಯಾಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, HD ದೇವೇಗೌಡರು ಕಳೆದ ವಾರ ನವದೆಹಲಿಯಲ್ಲಿ ನರೇಂದ್ರ ಮೋದಿಯವರನ್ನು ಭೇಟಿ ಮಾಡಿದ್ದಾರೆ. ಹಾಲಿ ಮಾಜಿ ಪ್ರಧಾನಿಗಳ ಸಮಾಗಮ ಹೊಸದೇನೂ ಅಲ್ಲವಾದರೂ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಲ್ಲಿ ಬಿಜೆಪಿ ಜೊತೆ ಮೈತ್ರಿ ಇಲ್ಲ ಎಂದ ನಂತರ ದೋಸ್ತಿ ಕೂಟದಲ್ಲಿ ಮೂಡಿದ್ದ ಟೆನ್ಷನ್ ವಾತಾವರಣವನ್ನು ಈ ಭೇಟಿ ತಗ್ಗಿಸಿದೆ. ಲೋಕಲ್ ಬಾಡಿ ಎಲೆಕ್ಷನ್ಗಳನ್ನು ಪ್ರತ್ಯೇಕವಾಗಿ ಎದುರಿಸುತ್ತೇವೆ ಎನ್ನುವ ಮಾತು ದೇವೇಗೌಡರ ಬಾಯಲ್ಲಿ ಹೊರಬಿದ್ದ ನಂತರ ಬಿಜೆಪಿ ಜೆಡಿಎಸ್ ಮೈತ್ರಿಯೇ ಮುರಿದು ಬಿತ್ತು ಎಂಬಂತೆ ಅವರ ವಿರೋಧಿಗಳು ಬಿಂಬಿಸಿದ್ದರು. ಈಗ ದೆಹಲಿಯಿಂದ ಹೊರಬೀಳುತ್ತಿರುವ ಮಾಹಿತಿಗಳನ್ನು ನೋಡುತ್ತಿದ್ದರೆ NDA ಪಕ್ಷಗಳು ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಿಗೂ ಜೊತೆಯಾಗಿ ಹೋಗುವಂತೆ ಕಾಣುತ್ತಿದೆ. ಈ ನಡುವೆ 2028ರ ವಿಧಾನಸಭಾ ಚುನಾವಣೆ ಸೀಟು ಹಂಚಿಕೆ ಹೇಗಿರಬೇಕು ಎಂಬ ಬಗ್ಗೆ ಈಗಲೇ ವರದಿ ತಯಾರಿಸಿ ಫೀಡ್ಬ್ಯಾಕ್ ನೀಡುವಂತೆ ಬಿಜೆಪಿ ಹೈಕಮಾಂಡ್ ರಾಜ್ಯ ನಾಯಕರಿಗೆ ಸೂಚಿಸಿದ್ದು, ಬಜೆಟ್ ಅಧಿವೇಶನದ ನಂತರ ಈ ಸಂಬಂಧ ರಾಜ್ಯ ಘಟಕ ತನ್ನ ಅಭಿಪ್ರಾಯವನ್ನು ಸಲ್ಲಿಸಲಿದೆ ಎಂಬ ಮಾಹಿತಿ ದೊರೆತಿದೆ. ಏನೇ ವಿಚಾರವಿರಲಿ, ಸಾಕಷ್ಟು ಪೂರ್ವಸಿದ್ಧತೆ, ಹತ್ತಾರು ಮೂಲಗಳಿಂದ ಮಾಹಿತಿ ಸಂಗ್ರಹಣೆ, ಗ್ರೌಂಡ್ ಲೆವೆಲ್ ಪರಿಸ್ಥಿತಿಯ ವರದಿ ತಯಾರಾದ ನಂತರವೇ ತಮ್ಮೆದುರು ಬರುವಂತಹ ಸೊಫಿಸ್ಟಿಕೇಟೆಡ್ ವ್ಯವಸ್ಥೆಯೊಂದನ್ನು ಮೋದಿ ಅಮಿತ್ ಶಾ ಜೋಡಿ ಕಟ್ಟಿಕೊಂಡಿದ್ದಾರೆ. ಯಾವುದೇ ರಾಜ್ಯದ ಚುನಾವಣೆಗೆ 2 ವರ್ಷ ಮುನ್ನವೇ ಅಲ್ಲಿ ತಳಮಟ್ಟದ ಕೆಲಸವನ್ನು ಆರಂಭಿಸಿರುತ್ತಾರೆ. ಮೈತ್ರಿ ಇರುವ ಕಡೆ ಚುನಾವಣೆ ಘೋಷಣೆಗೂ ಮುನ್ನವೇ ಸೀಟು ಹಂಚಿಕೆ ಫೈನಲ್ ಮಾಡುತ್ತಾರೆ. ದೇಶದ ಮೂಲೆ ಮೂಲೆಯಲ್ಲೂ ಬಿಜೆಪಿ ಜಯಭೇರಿ ಬಾರಿಸಲು ಮೋದಿ ಅಮಿತ್ ಶಾ ಅವರ ಈ ಸ್ಟ್ರಾಟಜಿಯೇ ಕಾರಣ. ಈ ಹಿನ್ನೆಲೆ ಕರ್ನಾಟಕದಲ್ಲೂ ಈಗಿನಿಂದಲೇ ತಯಾರಿ ಆರಂಭಿಸುವಂತೆ ಗ್ರೀನ್ ಸಿಗ್ನಲ್ ನೀಡಲಾಗಿದೆ. ಇದರ ಭಾಗವಾಗಿ JDSಗೆ ಬಿಟ್ಟುಕೊಡಬಹುದಾದ ಕ್ಷೇತ್ರಗಳನ್ನು ಗುರುತಿಸುವಂತೆ ಹೇಳಲಾಗಿದೆ. 2013, 2018, 2023ರ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ JDS ನೇರ ಸ್ಪರ್ಧೆ ನೀಡಿದ ಕ್ಷೇತ್ರಗಳು, ಅಲ್ಲಿ ಬಿಜೆಪಿಗಿರುವ ಸ್ಥಿತಿಗತಿ ಏನು ಎಂಬ ಬಗ್ಗೆ ಅಂಕಿಅಂಶಗಳ ವರದಿಯನ್ನು ನೀಡುವಂತೆ ಸೂಚಿಸಲಾಗಿದೆ. ಹೈಕಮಾಂಡ್ನಲ್ಲಿ ಪ್ರಭಾವಿಗಳಾಗಿರುವ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ BL Santosh, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮತ್ತಿತರರು ಈಗಾಗಲೇ ಈ ಬಗ್ಗೆ ಚಿಂತನೆ ಆರಂಭಿಸಿದ್ದಾರೆ. JDSಗೆ 60 ಕ್ಷೇತ್ರಗಳನ್ನು ಬಿಟ್ಟುಕೊಡಲು ಬಿಜೆಪಿ ಸಿದ್ಧವಿದ್ದು, ದಳಪತಿಗಳು ಬಹುತೇಕ ಒಪ್ಪುವ ಸಾಧ್ಯತೆ ಇದೆ. ಮೈತ್ರಿ ಪಕ್ಷಗಳ ಟಿಕೆಟ್ಗೆ ಈ ಸಲ ತೀವ್ರ ಪೈಪೋಟಿ ಏರ್ಪಡುವ ಮುನ್ಸೂಚನೆಗಳು ಈಗಾಗಲೇ ಕಾಣುತ್ತಿರುವ ಹಿನ್ನೆಲೆ ಸೀಟು ಹಂಚಿಕೆ ಎಲ್ಲರ ಗಮನ ಸೆಳೆದಿದೆ. 60 + 164 = 224 ಸೂತ್ರದ ಅಡಿ ಸ್ಥಾನ ಹೊಂದಾಣಿಕೆ ನಡೆದರೆ ಉತ್ತರ ಕರ್ನಾಟಕ ಮತ್ತು ಬೆಂಗಳೂರಿನಲ್ಲಿ ಬಿಜೆಪಿಗೆ, ಹಳೆ ಮೈಸೂರು ಭಾಗದಲ್ಲಿ JDSಗೆ ಅತಿ ಹೆಚ್ಚು ಸೀಟುಗಳು ದೊರೆಯಲಿವೆ. JDS ಪಕ್ಷದ ಪಾಲಿಗೆ ಸಿಗುವ ಸಂಭಾವ್ಯ ಕ್ಷೇತ್ರಗಳು ಯಾವುವು, ಜಿಲ್ಲಾವಾರು ಸೀಟು ಹಂಚಿಕೆ ಹೇಗಿರಲಿದೆ, ಎಲ್ಲವನ್ನೂ ವಿವರವಾಗಿ ತಿಳಿಯೋಣ ಬನ್ನಿ. ಅದಕ್ಕೂ ಮುನ್ನ ತಮ್ಮಲ್ಲೊಂದು ಮನವಿ, ನೀವು Neethi Media ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ಈಗಲೇ ಮಾಡಿ, ನಮ್ಮನ್ನು ಬೆಂಬಲಿಸಿ, ಪ್ರೋತ್ಸಾಹಿಸಿ.
ಗೆಳೆಯರೇ, ನಾನಿಲ್ಲಿ JDS ಪಾಲಿನ ಸಂಭಾವ್ಯ 60 ಕ್ಷೇತ್ರಗಳ ವಿವರದೊಂದಿಗೆ ಬಿಜೆಪಿ ಮತ್ತು JDSನ ಜಿಲ್ಲಾವಾರು ಬಲಾಬಲಗಳನ್ನು ನಿಮ್ಮ ಮುಂದೆ ತರುತ್ತಾ ಹೋಗುತ್ತೇನೆ. ಮೊದಲು ತುಮಕೂರು ಜಿಲ್ಲೆಯಿಂದಲೇ ಆರಂಭಿಸೋಣ. ಇಲ್ಲಿ ಒಟ್ಟು 11 ಕ್ಷೇತ್ರಗಳಿವೆ. ಈ ಪೈಕಿ ತುರುವೇಕೆರೆ, ಚಿಕ್ಕನಾಯಕನಹಳ್ಳಿ ಕ್ಷೇತ್ರಗಳಲ್ಲಿ JDS ಶಾಸಕರೇ ಇದ್ದು ಆ ಕ್ಷೇತ್ರಗಳು ಸೇರಿ 7 ಕ್ಷೇತ್ರಗಳು JDSಗೆ ಹಂಚಿಕೆಯಾಗಲಿವೆ. ಕಾಂಗ್ರೆಸ್ ಎದುರು ನೇರ ಪೈಪೋಟಿ ಹೊಂದಿರುವ ಮಧುಗಿರಿ, ಪಾವಗಡ, ಶಿರಾ, ಕೊರಟಗೆರೆ, ಕುಣಿಗಲ್ ಕ್ಷೇತ್ರಗಳು ತೆನೆ ಪಕ್ಷಕ್ಕೆ ಸಿಗುವ ಸಾಧ್ಯತೆ ಇದೆ. ಬಿಜೆಪಿಯ ಹಾಲಿ ಶಾಸಕರಿರುವ ತುಮಕೂರು ನಗರ, ತುಮಕೂರು ಗ್ರಾಮಾಂತರದ ಜೊತೆಗೆ ಗುಬ್ಬಿ, ತಿಪಟೂರು ಕಮಲ ಪಕ್ಷದ ಪಾಲಾಗಲಿವೆ. ತುರುವೇಕೆರೆಯಲ್ಲಿ ಬಿಜೆಪಿ ಪ್ರಬಲವಾಗಿದ್ದು ಆ ಕ್ಷೇತ್ರಕ್ಕೆ ಚೌಕಾಸಿ ನಡೆಯಬಹುದು. ಇನ್ನು 7 ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿರುವ ಹಾಸನಕ್ಕೆ ಬಂದರೆ ಹಾಲಿ MLAಗಳನ್ನು ಹೊಂದಿರುವ ಶ್ರವಣಬೆಳಗೊಳ, ಅರಕಲಗೂಡು, ಹೊಳೆನರಸೀಪುರದ ಜೊತೆಗೆ ಅರಸೀಕೆರೆ JDSಗೆ ಸಿಗುವುದು ಖಚಿತ. ಬಿಜೆಪಿ ಶಾಸಕರು ಇರುವ ಬೇಲೂರು ಆ ಪಕ್ಷದ ಪಾಲಾಗುತ್ತದೆ. JDS ಶಾಸಕರಿರುವ ಹಾಸನ, ಬಿಜೆಪಿ ಶಾಸಕರಿರುವ ಸಕಲೇಶಪುರದಲ್ಲಿ ಸೀಟು ಹಂಚಿಕೆ ಕಷ್ಟಕರವಾಗಲಿದೆ. ಏನೇ ಆದರೂ JDS ಪಾಲಿಗೆ ಹಾಸನದಲ್ಲಿ 5 ಸ್ಥಾನ ಸಿಗುವುದು ಖಚಿತ. ಮಂಡ್ಯದತ್ತ ಹೊರಟರೆ ಮಂಡ್ಯ, ಮದ್ದೂರು, ಮಳವಳ್ಳಿ, ನಾಗಮಂಗಲ, ಶ್ರೀರಂಗಪಟ್ಟಣ, KR ಪೇಟೆ, ಮೇಲುಕೋಟೆ 7 ಕ್ಷೇತ್ರಗಳಲ್ಲೂ JDS ಪಕ್ಷವೇ ಕಾಂಗ್ರೆಸ್ಗೆ ಪ್ರತಿಸ್ಪರ್ಧಿ. ಬಿಜೆಪಿ ಕೇಂದ್ರ ನಾಯಕರು ಒತ್ತಡ ಹಾಕಿದರೆ ದಳಪತಿಗಳು ಮಂಡ್ಯ ಕ್ಷೇತ್ರವನ್ನು ಅವರಿಗೆ ಬಿಟ್ಟುಕೊಡಬಹುದು. ಉಳಿದ 6 ಕ್ಷೇತ್ರಗಳು ತೆನೆ ಪಕ್ಷಕ್ಕೆ ಫಿಕ್ಸ್. ಕುಮಾರಸ್ವಾಮಿಯವರ ಕರ್ಮಭೂಮಿ ರಾಮನಗರಕ್ಕೆ ಬಂದರೆ ರಾಮನಗರ, ಕನಕಪುರ, ಮಾಗಡಿ ಈ 3 ಕ್ಷೇತ್ರ JDS ಪಕ್ಷಕ್ಕೆ ಸಿಗುವುದು ಖಚಿತ. ಚನ್ನಪಟ್ಟಣ ಕ್ಷೇತ್ರ ವಿಚಾರದಲ್ಲಿ ಈಗಲೇ ಏನನ್ನೂ ಹೇಳಲು ಆಗದು. ಕುಮಾರಸ್ವಾಮಿ ಅವರ ಸ್ಪರ್ಧೆಯ ಮೇಲೆ ಇಲ್ಲಿನ ನಿರ್ಧಾರ ಆಗಲಿದೆ. ಒಳಮೂಲಗಳ ಪ್ರಕಾರ CP Yogeshwar ಮರಳಿ ಬಿಜೆಪಿ ಸೇರುವ ಸಾಧ್ಯತೆ ಇದ್ದು, ಅವರು ಬಂದರೆ ಚನ್ನಪಟ್ಟಣವನ್ನು ಬಿಜೆಪಿಯವರು ಪಡೆಯಲಿದ್ದಾರೆ. ಬೆಂಗಳೂರು ಗ್ರಾಮಾಂತರದಲ್ಲಿ ನೆಲಮಂಗಲ, ದೇವನಹಳ್ಳಿ JDSಗೆ, ದೊಡ್ಡಬಳ್ಳಾಪುರ, ಹೊಸಕೋಟೆ ಬಿಜೆಪಿಗೆ ಸಿಗಲಿವೆ. ಚಿಕ್ಕಬಳ್ಳಾಪುರ ಜಿಲ್ಲೆ ನೋಡುವುದಾದರೆ ಹಾಲಿ ಶಾಸಕರಿರುವ ಶಿಡ್ಲಘಟ್ಟ ಜೊತೆಗೆ ಗೌರಿಬಿದನೂರು, ಚಿಂತಾಮಣಿ JDS ಪಕ್ಷಕ್ಕೆ, ಬಾಗೇಪಲ್ಲಿ, ಚಿಕ್ಕಬಳ್ಳಾಪುರ ಬಿಜೆಪಿಗೆ ಹಂಚಿಕೆಯಾಗಲಿವೆ. ಇನ್ನು ಕೋಲಾರ ಜಿಲ್ಲೆಯಲ್ಲಿ 6 ಕ್ಷೇತ್ರಗಳಿದ್ದು JDSನ 2 ಹಾಲಿ ಶಾಸಕರಿದ್ದಾರೆ. ಅವರು ಪ್ರತಿನಿಧಿಸುವ ಶ್ರೀನಿವಾಸಪುರ, ಮುಳಬಾಗಿಲು ಅವುಗಳ ಜೊತೆಗೆ ಕೋಲಾರ ಮತ್ತು ಮಾಲೂರು JDS ಪಾಲಾಗಲಿವೆ. KGF, Bangarpet ಬಿಜೆಪಿಗೆ ಸಿಗುವುದು ಖಚಿತ. ಆದಾಗ್ಯೂ ಮಾಲೂರು ವಿಚಾರದಲ್ಲಿ 2 ಪಕ್ಷಗಳ ನಡುವೆ ಹಗ್ಗಜಗ್ಗಾಟ ನಡೆಯಬಹುದು.
ಮೈಸೂರು ಜಿಲ್ಲೆಯ 11 ವಿಧಾನಸಭಾ ಕ್ಷೇತ್ರಗಳ ಪೈಕಿ ಚಾಮುಂಡೇಶ್ವರಿ, ಹುಣಸೂರಿನಲ್ಲಿ ಜೆಡಿಎಸ್ನ ಹಾಲಿ ಶಾಸಕರಿದ್ದಾರೆ. ಇವುಗಳ ಜೊತೆಗೆ HD Kote, T Narasipura, Piriyapatna, Nanjangud, Chamaraja JDSಗೆ ಸಿಗಲಿವೆ. ಕೃಷ್ಣರಾಜ, ನರಸಿಂಹರಾಜ, ವರುಣ, KR ನಗರ ಬಿಜೆಪಿ ಪಾಲಾಗಲಿವೆ. ಇದೇ ಕಾರಣಕ್ಕೆ ಕಳೆದ ಸಲ KR ನಗರದಲ್ಲಿ ಸೋತಿರುವ ಮಾಜಿ ಸಚಿವ ಸಾರಾ ಮಹೇಶ್ ಚಾಮುಂಡೇಶ್ವರಿಗೆ ಶಿಫ್ಟ್ ಆಗಲು ಸಿದ್ಧತೆ ನಡೆಸಿದ್ದಾರೆ. ಚಾಮರಾಜನಗರ ಜಿಲ್ಲೆಯ 4 ಕ್ಷೇತ್ರಗಳ ಪೈಕಿ ಕೊಳ್ಳೇಗಾಲ, ಹನೂರು JDSಗೆ, ಚಾಮರಾಜನಗರ, ಗುಂಡ್ಲುಪೇಟೆ ಬಿಜೆಪಿಗೆ ಸಿಗಲಿವೆ. ಕೊಡಗು ಜಿಲ್ಲೆಯ ಮಡಿಕೇರಿ, ವಿರಾಜಪೇಟೆ 2 ಕ್ಷೇತ್ರ ಬಿಜೆಪಿ ಪ್ರಾಬಲ್ಯ ಹೊಂದಿರುವುದರಿಂದ ಅವೆರಡೂ ಬಿಜೆಪಿಗೆ JDS ಬಿಟ್ಟುಕೊಡಬಹುದು. ಪ್ರಮುಖವಾಗಿ ರಾಜಧಾನಿ ಬೆಂಗಳೂರಿನ ವಿಚಾರಕ್ಕೆ ಬಂದರೆ 28 ಕ್ಷೇತ್ರಗಳನ್ನು ಹೊಂದಿರುವ ಮಹಾನಗರದಲ್ಲಿ ಒಂದೆರಡು ಕ್ಷೇತ್ರ ಬಿಟ್ಟರೆ ಎಲ್ಲೆಡೆ ಬಿಜೆಪಿಯೇ ಕಾಂಗ್ರೆಸ್ಗೆ ಪ್ರತಿಸ್ಪರ್ಧಿಯಾಗಿದ್ದು, JDS ನಾಯಕರು ಕೋರಿದರೆ ಯಶವಂತಪುರ ಕ್ಷೇತ್ರದ ಜೊತೆಗೆ ದಾಸರಹಳ್ಳಿ, ರಾಜರಾಜೇಶ್ವರಿ ನಗರ ಬಿಟ್ಟುಕೊಡಬಹುದು. ಈ ಕ್ಷೇತ್ರಗಳಲ್ಲಿ ಈಗ ಬಿಜೆಪಿಯ ಮುನಿರಾಜು ಮತ್ತು ಮುನಿರತ್ನ ಅವರಿದ್ದಾರೆ. ಅವರಲ್ಲಿ ಒಬ್ಬರಿಗೆ JDS ticket ಮೂಲಕ ಸ್ಪರ್ಧಿಸಲು ಬಿಜೆಪಿ ವರಿಷ್ಠರು ಸೂಚಿಸಬಹುದು ಎನ್ನಲಾಗುತ್ತಿದೆ. ಇನ್ನು ಆನೇಕಲ್ ಹೆಚ್ಚುವರಿಯಾಗಿ ಸಿಕ್ಕರೆ JDS 4 ಕ್ಷೇತ್ರಗಳನ್ನು ಪಡೆದುಕೊಂಡಂತಾಗುತ್ತದೆ. ಉಳಿದ 24 ಕ್ಷೇತ್ರಗಳಲ್ಲಿ ಬಿಜೆಪಿ ಸ್ಪರ್ಧಿಸಲಿದೆ. ಉತ್ತರ ಕರ್ನಾಟಕ ಮತ್ತು ಮಧ್ಯ ಕರ್ನಾಟಕದಲ್ಲಿ ಸೀಟು ಹಂಚಿಕೆ ಹೇಗೆ, ಮುಂದಿನ ಭಾಗದಲ್ಲಿ ನೋಡೋಣ ಬನ್ನಿ. ಮಿತ್ರರೇ, ದಕ್ಷಿಣ ಕರ್ನಾಟಕ ದಾಟಿದ ನಂತರ JDSಗೆ ಸಿಗುವ ಸೀಟುಗಳ ಸಂಖ್ಯೆ ಕಡಿಮೆಯಾಗುತ್ತಾ ಹೋಗುತ್ತದೆ. ಚಿತ್ರದುರ್ಗ ಜಿಲ್ಲೆಯನ್ನೇ ತೆಗೆದುಕೊಳ್ಳಿ. 6 ವಿಧಾನಸಭಾ ಕ್ಷೇತ್ರಗಳುಳ್ಳ ಇಲ್ಲಿ ಹಿರಿಯೂರಿನಲ್ಲಿ ಮಾತ್ರ ತೆನೆ ಪಕ್ಷಕ್ಕೆ ಪ್ರಸ್ತುತ ಅಸ್ತಿತ್ವವಿದೆ. ಹೀಗಾಗಿ ಅದೊಂದು ಕ್ಷೇತ್ರವನ್ನು ಬಿಜೆಪಿ ಇವರಿಗೆ ಬಿಟ್ಟುಕೊಡಬಹುದು. ದಾವಣಗೆರೆ ಜಿಲ್ಲೆಯಲ್ಲಿ ಹರಿಹರ ಕ್ಷೇತ್ರದಲ್ಲಿ JDS ನೆಲೆ ಇದೆ. ಅದರಲ್ಲೀಗ ಬಿಜೆಪಿ ಶಾಸಕರಿದ್ದಾರೆ. ಹೀಗಾಗಿ ಇಲ್ಲಿ ಏನು ಮಾಡುತ್ತಾರೆ ಎಂಬುದು ಕುತೂಹಲ. 5 ಮತಕ್ಷೇತ್ರಗಳಿರುವ ಚಿಕ್ಕಮಗಳೂರಿನಲ್ಲಿ ಕಡೂರು, ಮೂಡಿಗೆರೆ, ಶೃಂಗೇರಿಯನ್ನು JDS ಕೇಳಬಹುದು. ಕಡೂರು ತ್ಯಾಗ ಮಾಡಿದರೆ ಅದರ ಬದಲಿಗೆ ಒಂದು ಕ್ಷೇತ್ರ ಸೇರಿ ಒಟ್ಟು 2 ಸೀಟು ಸಿಗುವುದಂತೂ ಖಚಿತ. ದಕ್ಷಿಣ ಕನ್ನಡದಲ್ಲಿ 8 ಕ್ಷೇತ್ರಗಳಿವೆ. ಆ ಪೈಕಿ 6 ಕ್ಷೇತ್ರಗಳಲ್ಲಿ ಬಿಜೆಪಿ ಶಾಸಕರೇ ಇದ್ದಾರೆ. ಉಳಿದೆರಡು ಕ್ಷೇತ್ರಗಳಲ್ಲೂ ಕಾಂಗ್ರೆಸ್ಗೆ ಬಿಜೆಪಿಯೇ ಪ್ರತಿಸ್ಪರ್ಧಿ. ಹೀಗಾಗಿ ಇಲ್ಲಿ JDS ಜೊತೆ ಸ್ಥಾನ ಹಂಚಿಕೆ ಪ್ರಶ್ನೆಯೇ ಬಿಜೆಪಿಗೆ ಉದ್ಭವಿಸುವುದಿಲ್ಲ. ಉಡುಪಿ ಜಿಲ್ಲೆಯಲ್ಲಿ 5 ಕ್ಷೇತ್ರಗಳಿದ್ದು ಅಲ್ಲೂ ಇದೇ ಕತೆ.
ಉತ್ತರ ಕನ್ನಡದಲ್ಲಿ ಒತ್ತಡ ಹಾಕಿದರೆ ಕುಮಟಾ ಕ್ಷೇತ್ರ JDSಗೆ ಸಿಗಬಹುದು. 7 ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಹೊಂದಿರುವ ಈ ಜಿಲ್ಲೆಯಲ್ಲೂ ಬಿಜೆಪಿ ಪ್ರಾಬಲ್ಯವಿದೆ. ಕುಮಟಾದಲ್ಲಿ ಮಾತ್ರ JDSಗೆ ಅಸ್ತಿತ್ವವಿದೆ. ಕಳೆದ ಚುನಾವಣೆಯಲ್ಲಿ 500 ಚಿಲ್ಲರೆ ಮತಗಳಿಂದ JDSನ ಸೂರಜ್ ನಾಯ್ಕ್ ಸೋನಿ ಬಿಜೆಪಿಯ ದಿನಕರ್ ಶೆಟ್ಟಿ ಎದುರು ಸೋತಿದ್ದರು. ಈ ಕ್ಷೇತ್ರ ಪಡೆಯಲು ದಳಪತಿಗಳು ಒತ್ತಡ ಹಾಕುತ್ತಾರಾ ನೋಡಬೇಕು. ಹೈದರಾಬಾದ್ ಕರ್ನಾಟಕದತ್ತ ಹೋದರೆ ಯಾದಗಿರಿಯ ಗುರುಮಿಟ್ಕಲ್ನಲ್ಲಿ JDSನ ಶರಣಗೌಡ ಕಂದಕೂರು ಶಾಸಕರಾಗಿದ್ದಾರೆ. ಆ ಕ್ಷೇತ್ರ JDSಗೆ ಸಿಗಬಹುದು. ಕೊಪ್ಪಳ ಜಿಲ್ಲೆಯಲ್ಲಿ 5 ಕ್ಷೇತ್ರಗಳಿದ್ದು JDS ಪ್ರಭಾವ ಇಲ್ಲ. ಕಲಬುರಗಿಯಲ್ಲಿ 8 ಕ್ಷೇತ್ರಗಳಿದ್ದು ಇಲ್ಲೂ ಕಾಂಗ್ರೆಸ್ ಎದುರು ಬಿಜೆಪಿಯೇ ನೇರ ಸ್ಪರ್ಧೆ. ಬಳ್ಳಾರಿಯಲ್ಲಿ JDSಗೆ ಸ್ಥಾನ ಸಿಗುವುದು ಡೌಟು. ಆದರೆ ವಿಜಯನಗರ ಜಿಲ್ಲೆಯ ಅಗರಿಬೊಮ್ಮನಹಳ್ಳಿಯಲ್ಲಿ JDS ಶಾಸಕ ನೇಮಿರಾಜ್ ನಾಯಕ್ ಅವರಿದ್ದಾರೆ. ಆ ಕ್ಷೇತ್ರ ಕೇಳಿ ಪಡೆದುಕೊಳ್ಳಬಹುದು. ರಾಯಚೂರಿನಲ್ಲಿ ದೇವದುರ್ಗ, ಲಿಂಗಸುಗೂರನ್ನು JDS ಪಡೆಯಬಹುದು. ದೇವದುರ್ಗದಲ್ಲಿ JDSನ ಕರೆಮ್ಮ ನಾಯಕ್ ಶಾಸಕರು. ಆದರೆ ಅವರ ಎದುರು ಸೋತ ಬಿಜೆಪಿಯ ಶಿವನಗೌಡ ಪ್ರಬಲರಿದ್ದಾರೆ. ಲಿಂಗಸುಗೂರಿನಲ್ಲಿ ಬಿಜೆಪಿದೇ ಶಾಸಕರಿದ್ದಾರೆ. ಈ ಕ್ಷೇತ್ರಗಳ ಹಂಚಿಕೆ ಬಗ್ಗೆಯೂ ಕುತೂಹಲವಿದೆ. ಮಾನ್ವಿ, ಸಿಂಧನೂರು ಸೇರಿ ರಾಯಚೂರು ಜಿಲ್ಲೆಯಲ್ಲಿ JDSಗೆ ನೆಲೆ ಇರುವುದರಿಂದ ಒಟ್ಟು 7 ಕ್ಷೇತ್ರಗಳ ಪೈಕಿ ಒತ್ತಡ ಹಾಕಿದರೆ 2 ಕ್ಷೇತ್ರ ಬಿಡಿಸಿಕೊಳ್ಳುವುದು ಕಷ್ಟವಲ್ಲ. ಧಾರವಾಡ, ಹಾವೇರಿ ಮತ್ತು ಗದಗ ಜಿಲ್ಲೆಯಲ್ಲಿ JDSಗೆ ಪ್ರಭಾವವಿಲ್ಲ. ಆ 3 ಜಿಲ್ಲೆ ವ್ಯಾಪ್ತಿಯ 17 ಕ್ಷೇತ್ರಗಳಲ್ಲೂ ಬಿಜೆಪಿ ಸ್ಪರ್ಧೆ ಮಾಡಬಹುದು. ಮುಂಬೈ ಕರ್ನಾಟಕದತ್ತ ಹೋದರೆ ವಿಜಯಪುರ ಜಿಲ್ಲೆಯ ದೇವರ ಹಿಪ್ಪರಗಿಯಲ್ಲಿ JDS ಶಾಸಕರಿದ್ದಾರೆ. ಇಂಡಿ, ನಾಗಠಾಣ, ಬಸವನ ಬಾಗೇವಾಡಿ ಕ್ಷೇತ್ರದಲ್ಲಿ ತೆನೆ ಪಕ್ಷಕ್ಕೆ ಭದ್ರವಾದ ನೆಲೆ ಇದೆ. ಇಂಡಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ಗೆ ಪ್ರತಿಸ್ಪರ್ಧೆ ನೀಡುತ್ತಿರುವುದು JDS. ಹೀಗಾಗಿ ವಿಜಯಪುರದಲ್ಲಿ ದೇವರ ಹಿಪ್ಪರಗಿ ಜೊತೆಗೆ ಇಂಡಿ ಕ್ಷೇತ್ರವು ದಳಪತಿಗಳ ಪಾಲಿಗೆ ಪರಮಾನ್ನವಾಗಬಹುದು. 8 ಕ್ಷೇತ್ರಗಳ ಪೈಕಿ 3 ಸ್ಥಾನ ಕೇಳಿದರೆ 2ಅಂತೂ ಸಿಗುವುದು ಖಚಿತ. ಬೀದರ್ನತ್ತ ಹೋದರೆ JDSಗೆ ಅಲ್ಲೂ ಸ್ವಲ್ಪ ನೆಲೆ ಉಳಿದುಕೊಂಡಿದೆ. 6 ಕ್ಷೇತ್ರಗಳು ಇರುವ ಜಿಲ್ಲೆಯಲ್ಲಿ ಬೀದರ್ ಮತ್ತು ಬೀದರ್ ದಕ್ಷಿಣ, ಹುಮ್ನಾಬಾದ್ ಮತಕ್ಷೇತ್ರಗಳು ಕಳೆದ ಚುನಾವಣೆಯಲ್ಲಿ JDSಗೆ ಗಣನೀಯ ಮತಗಳನ್ನು ಕೊಟ್ಟಿದ್ದವು. ಬೀದರ್ ದಕ್ಷಿಣದಲ್ಲಿ ಬಂಡೆಪ್ಪ ಕಾಶಂಪುರ್ ಸೋತಿದ್ದರು. ಬೀದರ್ ನಗರದಲ್ಲಿ JDSನ ಸೂರ್ಯಕಾಂತ್ ನಾಗಮಾರಪಳ್ಳಿ ಗೆಲುವಿನ ಸಮೀಪಕ್ಕೆ ಬಂದಿದ್ದರು. ಅವರಿಬ್ಬರಿಗಾಗಿ ಅಲ್ಲಿ 2 ಕ್ಷೇತ್ರ ಬಿಡಿಸಿಕೊಳ್ಳಲೇಬೇಕಾಗುತ್ತದೆ. ಸೂರ್ಯಕಾಂತ್ ಎದುರು ಗೆದ್ದಿರುವುದು ಕಾಂಗ್ರೆಸ್ನ ರಹೀಂ ಖಾನ್, ಹೀಗಾಗಿ ಅಲ್ಲಿ ಸಮಸ್ಯೆ ಇಲ್ಲ. ಆದರೆ ಬಂಡೆಪ್ಪ ಎದುರು ಗೆದ್ದಿರುವುದು ಬಿಜೆಪಿಯ ಶೈಲೇಂದ್ರ ಬೆಲ್ದಾಳೆ. ಹೀಗಿರುವಾಗ ದಳಪತಿಗಳು ಅಲ್ಲಿ ಏನು ಮಾಡುತ್ತಾರೆ ಕಾದು ನೋಡಬೇಕು. ಬಾಗಲಕೋಟೆ ಜಿಲ್ಲೆಯ 7 ಕ್ಷೇತ್ರಗಳಲ್ಲಿ JDS ಕಳೆದ ಚುನಾವಣೆಯಲ್ಲಿ ಅಭ್ಯರ್ಥಿಗಳನ್ನೇ ಹಾಕಿರಲಿಲ್ಲ. ಹೀಗಾಗಿ ಸೀಟಿಗಾಗಿ ಅಲ್ಲಿ ಬೇಡಿಕೆ ಇಡುವಂತಿಲ್ಲ.
ಅಂತಿಮವಾಗಿ ಅತಿ ದೊಡ್ಡ ಜಿಲ್ಲೆ ಬೆಳಗಾವಿಗೆ ಬಂದರೆ ಅಲ್ಲಿ 18 ವಿಧಾನಸಭಾ ಕ್ಷೇತ್ರಗಳಿವೆ. ಒಂದು ಕ್ಷೇತ್ರದಲ್ಲೂ JDSಗೆ ನೆಲೆಯಿಲ್ಲ. ಇಲ್ಲಿ ಒಂದು ಅವಕಾಶವಿದೆ. ರಾಜ್ಯದಲ್ಲಿ ಮೈತ್ರಿ ಸರ್ಕಾರ ಬರುವ ವಾತಾವರಣ ಕಾಣಿಸಿದರೆ ಬಿಜೆಪಿಯ ಬಾಲಚಂದ್ರ ಜಾರಕಿಹೊಳಿ ಮಂತ್ರಿ ಸ್ಥಾನಕ್ಕಾಗಿ JDS ಕಡೆ ಬರಬಹುದು. ಏಕೆಂದರೆ ಬಿಜೆಪಿಯಲ್ಲಿ ರಮೇಶ್ ಜಾರಕಿಹೊಳಿ ಕೂಡ ಇರುವುದರಿಂದ ಅಲ್ಲಿ ಒಂದೇ ಕುಟುಂಬಕ್ಕೆ 2 ಮಂತ್ರಿ ಸ್ಥಾನ ಸಿಗುವ ಸಾಧ್ಯತೆಗಳು ತೀರಾ ವಿರಳ. ಹೀಗಾದಾಗ ಚುನಾವಣೆಗೂ ಮುಂಚೆಯೇ ಇತ್ತ ಅವರು ಜಿಗಿಯಬಹುದು. ಹಾಗೇನಾದರೂ ಆಗಿ ಬಾಲಚಂದ್ರ ಬಂದರೆ ಬೆಳಗಾವಿ ಜಿಲ್ಲೆಯಲ್ಲಿ JDS ಪಕ್ಷಕ್ಕೆ ಒಂದು ಸೀಟನ್ನು ಬಿಜೆಪಿ ಬಿಟ್ಟುಕೊಡಬಹುದು. ಒಟ್ಟಾರೆ 55-60 ಕ್ಷೇತ್ರಗಳು JDSಗೆ ಸಿಗಲಿರುವುದಂತೂ ಖಚಿತ. ಸೀಟು ಹಂಚಿಕೆ ಮಾತುಕತೆ ಆರಂಭವಾದಾಗ JDS ನಾಯಕರು ಹೇಗೆ ಬಿಜೆಪಿ ಮೇಲೆ ಒತ್ತಡ ಹೇರುತ್ತಾರೆ, ಅಮಿತ್ ಶಾ ಅವರನ್ನು, ಅಂತಿಮವಾಗಿ ಮೋದಿಯವರನ್ನು ಹೇಗೆ ಮನವೊಲಿಸುತ್ತಾರೆ ಎಂಬುದರ ಮೇಲೆ ಹೆಚ್ಚುವರಿ ಸೀಟುಗಳ ಲಭ್ಯತೆ ಸಿಗುತ್ತದೆ. ಏನಾಗುತ್ತದೆ ಕಾದು ನೋಡೋಣ. ಇದು ಈ ಹೊತ್ತಿನ ವಿಶೇಷ. ಮತ್ತೊಂದು ವಿಡಿಯೋ ಜೊತೆ ಸಿಗೋಣ. ನಮಸ್ಕಾರ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.